Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? ಇವಾಗ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಊರಿಂದ ಬಂದಮೇಲೆ ಒಂದಿನ ಗ್ಯಾಪ್ ಆಯಿತು, ಯಾಕಂದರೆ ಸ್ವಲ್ಪ ಟಯರ್ಡ್ ಆಗ್ತಾ ಇತ್ತು ಜರ್ನಿ ಮಾಡಿ. ಹಾಗಾಗಿ ನಮಗೆ ಒಂದಿನ ರೆಸ್ಟ್ ಬೇಕಿತ್ತು. ಸೊ ಹಾಗಾಗಿ ನಾನು ಯಾವುದೇ ಥರ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಇದು ಶಿವರಾತ್ರಿ ಹಬ್ಬದ ದಿನ. ನಾವು ಊರಿಗೆ ಬಂದಾದಮೇಲೆ ಒನ್ ಡೇ ಗ್ಯಾಪ್ ಇತ್ತು ಹಬ್ಬಕ್ಕೆ. ಸೊ ಒಂದಿನ ರೆಸ್ಟ್ ತಗೊಂಡು ನೆಕ್ಸ್ಟ್ ಡೇ ಇದು ಶಿವರಾತ್ರಿ ಹಬ್ಬದ ದಿನದ ಲಾಗ್ ಇದು. ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಒಂದು ಮೆಂತ್ಯ ನೀರು ಕುಡಿದ್ಬಿಟ್ಟು, ಅದಾದಮೇಲೆ ಕ್ಯಾರೆಟ್, ಬೀಟ್ರೂಟ್, ಜಿಂಜರ್, ಆಮ್ಲ ಹಾಕ್ಬಿಟ್ಟು ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡಿದ್ದೆ. ನಿಮಗೇನಾದರೂ ಹೇರ್ ಫಾಲ್ ಆಗ್ತಾಯಿದ್ರೆ, ಹಾಗೆ ಸ್ಕಿನ್ನು ತುಂಬ ಹೈಡ್ರೇಟ್ ಆಗ್ತಾಯಿದ್ರೆ ಖಂಡಿತ ನೀವು ಈ ಡ್ರಿಂಕ್ನ ಟ್ರೈ ಮಾಡಿ, ತುಂಬಾ ಬೆನಿಫಿಟ್ ಇದೆ. ಡ್ರೈ ಸ್ಕಿನ್ ಇರೋರು ಮಾತ್ರ ಈ ಥರ ಜ್ಯೂಸ್ ಯಾವಾಗಲೂ ತಗೊಳ್ತಾ ಇರಿ, ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಂಡು ನಿಮಗೇನಾದ್ರೂ ನ್ಯಾಚುರಲಾಗಿ ಶೈನಿಂಗ್ ಬೇಕು ಅಂತಂದರೆ, ಫೇಸಲ್ಲಿ ಗ್ಲೋ ಬೇಕು ಅಂತಂದರೆ ಖಂಡಿತ ನೀವು ಇದನ್ನು ಟ್ರೈ ಮಾಡ್ಬೋದು ದಿನನಿತ್ಯ. ಆ್ಯಂಡ್ ಸ್ನಾನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ದೇವ್ರಿಗೆ ನೈವೇದ್ಯಕ್ಕಂತ ಪಾಯಸ ಮಾಡ್ತಾಯಿದ್ದೀನಿ, ಶಾವಿಗೆ ಪಾಯಸ. ಹಾಗೆ ಶಿವರಾತ್ರಿ ಆಗಿರೋದ್ರಿಂದ ಯಾವುದೇ ಥರ ರೈಸ್ ಮಾಡ್ತಾಯಿಲ್ಲ, ಹಾಗಾಗಿ ಸ್ವಲ್ಪ ಅವಲಕ್ಕಿ ಮಾಡಿ ಅದ್ರ ಜೊತೆ ಶಾವಿಗೆ ಪಾಯಸ ಮಾಡಿದ್ದೀನಿ. ದೇವರ ನೈವೇದ್ಯಕ್ಕಿಟ್ಟು ಈಗ ಪೂಜೆ ಕೂಡ ಆಯಿತು ಆಲ್ಮೋಸ್ಟು. ಅದನ್ನು ಕ್ಲಿಪ್ಪಿಂಗ್ ತೊಗೊಳೋದಕ್ಕಾಗಲಿಲ್ಲ. ಏನಾಗ್ಬಿಟ್ಟಿದೆ ಅಂತಂದರೆ, ನಂದು ಟ್ರೈಪೋಡು ಮನೆ ಶಿಫ್ಟಿಂಗ್ ಆಗೋ ಟೈಮಲ್ಲಿ ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಅದ್ರ ಜೊತೆ ನನ್ನ ಥಿಂಗ್ಸ್ ಅಂದರೆ ಏನು jewellery and neck piece and hair accessories ಏನಿದೆಯೋ ಆ ಥಿಂಗ್ಸ್ ಎಲ್ಲ ಮಿಸ್ ಆಗಿಬಿಟ್ಟಿದೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಸೊ ಇನ್ನೇನು ಮಾಡೋದಕ್ಕಾಗುತ್ತೆ, ಹೋಗಿದ್ದು ಹೋಗಲಿ ಅಂದ್ಕೊಂಡು ಸಮಾಧಾನ ಮಾಡ್ಕೊಂಡು ಸುಮ್ಮನಾದೆ. ಆದರೂ ಒಂದು ಕಡೆ ಎಲ್ಲೋ ಒಂದು ಕಡೆ ಗಿಲ್ಟ್ ಕಾಡ್ತಾಯಿತ್ತು. ಅಷ್ಟೊಂದೆಲ್ಲ ಎಕ್ಸ್ಪೆನ್ಸಿವ್ ಥಿಂಗ್ಸ್ ಎಲ್ಲ ಮಿಸ್ ಆಯ್ತಲ್ಲ ಅಂತ ತುಂಬ ಬೇಜಾರಾಯಿತು. ಸರಿ, ಕಳೆದೋಗಿದ್ದು ಹೋಗಲಿ, ದೇವರು ಏನಂತಾರೆ, ಕತ್ತೆ ಹೋದರೆ ಏನಾಯಿತು, ಕುದುರೆ ಕೊಡ್ತಾರೆ, ಏನು ಮಾಡೋದಕ್ಕಾಗೋದಿಲ್ಲ ಆ ಥರ ಅಂದ್ಕೊಂಡು ಸಮಾಧಾನ ಮಾಡಿಕೊಂಡು ಸುಮ್ಮನಾದೆ. ಅದಾದಮೇಲೆ ಪೂಜೆ ಎಲ್ಲ ನೆಮ್ಮದಿಯಾಗಿ ಪೂಜೆ ಮಾಡಿದೆ. ನೈವೇದ್ಯಕ್ಕೆ ಪಾಯಸ ಕೂಡ ಮಾಡಿದ್ದೆ, ಅದನ್ನು ಇಟ್ಬಿಟ್ಟು ನಾನು ದೇವರಿಗೆ ನಮಸ್ಕಾರ ಮಾಡಿ ತಿಂಡಿ ತಿನ್ನೋಣ ಅಂತೇಳಿ ಬಂದೆ. ಸೊ ಇಲ್ಲಿ ತಿಂಡಿ ಬಂದು ಅವಲಕ್ಕಿ ಮಾಡಿದ್ದೆ. ತುಂಬ ದಿನ ಆಗಿತ್ತು ಅವಲಕ್ಕಿ ಮಾಡಿ. ಸರಿ, ಶಿವರಾತ್ರಿ ಹೇಗೂ ರೈಸ್ ಎಲ್ಲ ತಿನ್ನೋದೆಲ್ಲ ಬೇಡ ಅಂದ್ಕೊಂಡು ಅವಲಕ್ಕಿ ಮಾಡಿದೆ, ಪಾಯಸ ಮಾಡಿದೆ. ಅದಾದಮೇಲೆ ನಮ್ಮ ಮನೆಯವರು ಬಜ್ಜಿ ತೊಗೊಂಬಂದರು, ಆಲೂ ಬಜ್ಜಿ. ಏನಾದರೂ ನಮ್ಮ ಮನೆಯವ್ರಿಗೆ ಸೈಡ್ಸ್ ಇರಲೇಬೇಕು, ಹಾಗೆ ಅಂತೂ ತಿನ್ನೋದಿಲ್ಲ. ಅದಾದಮೇಲೆ ಮತ್ತೆ ಕಂಟಿನ್ಯೂ ಮಾಡೋ ಮಾಡಲಿಲ್ಲ ನಾನು ವಿಡಿಯೋ. ಇದು ನೈಟ್ ಅಂದರೆ ಸಂಜೆ ಒಂದು ಏಳು ಏಳುವರೆ ಆಗಿತ್ತು. ಆ ಟೈಮಲ್ಲಿ ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ದೇವಸ್ಥಾನಕ್ಕೆ ನಾನು, ನಮ್ಮ ಮನೆಯವರು, ನಮ್ಮ ಅಕ್ಕ ಎಲ್ಲರೂ ಹೋಗ್ತಾಯಿದ್ದೀವಿ, ಪಾಪು ಕೂಡ. ನೀವೆಲ್ಲ ಹೇಗೆ ಜಾಗರಣೆ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ಇಲ್ಲಿ ಅಂತೂ ದೇವಸ್ಥಾನದಲ್ಲಿ ತುಂಬ ಸಿಕ್ಕಾಪಟ್ಟೆ ರಶ್ ಇತ್ತು. ಆ್ಯಂಡ್ ಚೆನ್ನಾಗಿತ್ತು ಈ ವರ್ಷ ಒಂಥರ ಚೆನ್ನಾಗಿತ್ತು. ಆ್ಯಂಡ್ ಒಳ್ಳೆ ಜಾತ್ರೆ ಥರ ಇತ್ತು.
ಹ್ಮ್
ಇಲ್ಲಿ ಟೆಂಪಲ್ ಹತ್ರ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ.
ಆಗ ಇದಾಗದ ಕೆಲಸ ಬರ್ರಿ ಬಾರಮ್ಮ.
ಅವರೊಂದಿಗೆ ಅವರ ಸೊಸೆಯಾಗಿ ಲಕ್ಷ್ಮಿ, ಶ್ರೀಮತಿ ಲಕ್ಷ್ಮಿ ಅವರು ಕೂಡ, ಗೀತಾ ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈಗ ಮೊದಲಿಗೆ ಗಜವದನ ಬೇಡುವೆ ಅನ್ನೋದು ಗೀತೆಯೊಂದಿಗೆ ವಿಘ್ನೇಶ್ವರನ ಪ್ರಾರ್ಥನೆ ಮಾಡ್ತಾ ಪ್ರಾರಂಭ ಮಾಡೋಣ.
ನೋಡಿದ್ರಲ್ಲ ಎಷ್ಟು ಜನ ಇದ್ದರು ಅಂತ, ತುಂಬ ಜನ ಇದ್ದರು. ಆ ಲೈನಲ್ಲಿ ನಿಂತ್ಕೊಳ್ಳೋ ಅಂಥ ಪೇಷನ್ಸ್ ಇರಲಿಲ್ಲ ನಮಗೆ. ಯಾಕಂದರೆ ಪಾಪು ಅಲ್ಲಿಂದ ನಮ್ಮನ್ನು ಬಿಟ್ಟು ಓಡೋಗ್ಬಿಡ್ತಾಯಿದ್ಲು. ಇಲ್ಲಾಂದರೆ ಆ ಕಡೆ ಹೋಗೋದು ಈ ಕಡೆ ಹೋಗೋದು, ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಾಯಿದ್ಲು. ಸೊ ನಾವು ನಿಂತ್ಕೊಂಡ್ರೂ ಸಮಾಧಾನದಲ್ಲಿ ನಾವು ದೇವ್ರ ದರ್ಶನ ಮಾಡೋದಕ್ಕಾಗೋದಿಲ್ಲ. ಸರಿ ಬನ್ನಿ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ದೇವಸ್ಥಾನಕ್ಕೆ ಬಂದು ಅಲ್ಲಿ ದೇವ್ರ ದರ್ಶನ ಮುಗಿಸ್ಕೊಂಡು ಕೂತ್ಕೊಂಡಿದ್ವಿ. ಅಲ್ಲಿ ಸಿಕ್ಕಾಪಟ್ಟೆ ಜನಗಳಿದ್ದರು. ಅಲ್ಲೂ ಕೂಡ ಲೈನ್ ಬಿಟ್ಬಿಟ್ಟು ಒಳಗಡೆನೆ ಸೆಂಟ್ರಲ್ ಸೆಂಟ್ರಲ್ಲಿ ಹೋಗಿ ತೂರ್ಕೊಳ್ತಾಯಿದ್ರು. ಬಟ್ ನನಗೆ ಭಯ ಇತ್ತು, ಯಾರು ಏನು ಅಂದ್ಬಿಡ್ತಾರೋ, ಮತ್ತು ಮಕ್ಕಳ್ದಂಗೆ ಬೈದ್ಬಿಟ್ರೆ ಮತ್ತು ಯಾಕೆ ಬೇಕಪ್ಪ ಅಂದ್ಕೊಂಡು ನನಗೆ ಅವೆಲ್ಲ ಏನು ಬೇಡ, ಸರಿ ದೇವರೇ ನೀನೇ ನೋಡ್ಕೊಳ್ಳಪ್ಪ ಅಂತ ಅಂದ್ಕೊಂಡು ಅಲ್ಲಿಂದನೇ ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದ್ವಿ. ನಮ್ಮ ಮನೆಯವರು ನಿನ್ನೆ ಕೇರಮ್ ಬೋರ್ಡ್ ತೊಗೊಂಬಂದರು ಮನೆಗೆ. ಸೊ ಸರಿ ಅಂದ್ಕೊಂಡು ಇವತ್ತು ಜಾಗರಣೆ ಮಾಡಿಬಿಡೋಣ ಆಟ ಆಡ್ಕೊಂಡು ಅಂದ್ಕೊಂಡು ಸರಿ ಅಂದ್ಕೊಂಡು ನಾನು ನಮ್ಮ ಮನೆಯವರು ಒಂದು ಹನ್ನೆರಡು ಗಂಟೆವರೆಗೂ ನಾವು ಕೇರಮ್ ಆಡಿದ್ವಿ. ಪಾಪು ಕೂಡ ಮಲಗೇ ಇಲ್ಲ, ನಮ್ಮ ಜೊತೆನೇ ಇದ್ಲು. ಆ ಸೌಂಡ್ಗೆ ಅವಳು ಮಲಗ್ತಾನೇ ಇರಲಿಲ್ಲ. ಸರಿ ಅಂದ್ಕೊಂಡು ಗೇಮ್ ಆಡ್ಕೊಂಡಿದ್ವಿ. ಸೊ ಯಾ ಶಿವರಾತ್ರಿ ಹಬ್ಬದ vlog ಹೀಗಿತ್ತು. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ.